ಪ್ರಿಯ ವೀಕ್ಷಕರೇ ನಮಸ್ಕಾರ, ಆರ್ ಎನ್ ನ್ಯೂಸ್ಗೆ ಸ್ವಾಗತ.
ದಿನ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಹುಕ್ಕೇರಿ ಗ್ರಾಮದಲ್ಲಿ ಎ ಬಿ ಪಾಟೀಲ್ ಸಾಹೇಬರು ಹಾಗೂ ರಮೇಶ್ ಕತ್ತಿ ಸರ್ ಅವರ ಪ್ಯಾನಲ್ ಪರವಾಗಿ ಇವತ್ತಿನ ದಿನ ಹುಕ್ಕೇರಿಯ ಎಲ್ಲ ನಾಗರಿಕರು ಕೂಡಿ ಅವರ ಒಂದು ಪ್ಯಾನಲ್ಗೆ ಮತಯಾಚನೆ ಮಾಡ್ತಾ ಇದ್ದೀವಿ. ಹಾಗೂ ಎಲ್ಲ ಕಡೆ ಒಂದು ಒಳ್ಳೆಯ ಎಲ್ಲರ ಕಡೆಯಿಂದ ಒಳ್ಳೆಯ ಒಂದು ರೆಸ್ಪಾನ್ಸ್ ಇದ್ದು ಎಲ್ಲರೂ ಎಲ್ಲರೂ ಕತ್ತಿ ಸರ್ಕಾರ ಅವರ ಪ್ಯಾನಲ್ಗೆ ಬೆಂಬಲಿಸುತ್ತಾರೆ. ಹಾಗೂ ಈ ಮೂಲಕ ತಮ್ಮ ಒಂದು ಒಂದು ಸುದ್ದಿವಾಹಿನಿ ಮೂಲಕ ಎಲ್ಲರಲ್ಲೂ ನಾನು ಕತ್ತಿ ಸರ್ಕಾರ ಹಾಗೂ ಹಾಗೂ ಎ ಬಿ ಪಾಟೀಲ್ ಸ್ವಾಭಿಮಾನಿ ಪ್ಯಾನಲ್ಗೆ ಮತಯಾಚಿಸ್ತೇನೆ.
ಮಾಡ್ಕೊಳಕ್ ಬಂದೀವಿ. ಹಿಂದ್ ನಮ್ಮ ಹಿರಿಯರು ಹೆಂಗ ಸಂಸ್ಥೆಗಳು ನಡ್ಸ್ಯಾರ ಅದೇ.
ಎಲ್ಲರೂ ಆಗಮಿಸಿ ಈ ಒಂದು ಸ್ವಾಭಿಮಾನಿ ಪ್ಯಾನೆಲ್ಗೆ ಹದಿನೈದು ಜನರಿಗೆ ಓಟು ಕೊಡುವುದರ ಮುಖಾಂತರ ನಾವು ನಿರ್ಣಯ ತಗೊಂಡೀವಿ. ಅದ್ರ ಬಗ್ಗೆ ಹೊಸರು ಗ್ರಾಮದ ಬಗ್ಗೆ ಒಟ್ಟಾರೆ ಮುನ್ನೂರಕ್ಕೂ ಮುನ್ನೂರು ಕೂಡ ನಾವು ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ವಿಶ್ವಾಸವನ್ನು ತಮಗೆ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸಲಾಗುತ್ತದೆ.
ರಮೇಶ್ ಅಣ್ಣ ಕತ್ತಿ ಅವರಿಗೆ, ನಿಖಿಲ್ ಕತ್ತಿ ಅವರಿಗೆ, ಎ ಬಿ.